ಗುರು, ಎಲ್ಲರಿಗೂ ನಮಸ್ಕಾರ. ನಿನ್ನೆ ಇಂಡಿಯಾ ವರ್ಸಸ್ ಜಿಂಬಾಬ್ವೆ ನಡುವಿನ ಪಂದ್ಯದಲ್ಲಿ ಜಿಂಬಾಬ್ವೆ ವಿರುದ್ಧ ಹೀನಾಯವಾಗಿ ಸೋತರು ಟೀಮ್ ಇಂಡಿಯಾ. ಇದರ ಬಗ್ಗೆ MS ಧೋನಿಯವರು ಏನಪ್ಪ ಹೇಳಿದ್ರು ಅನ್ನೋದನ್ನ ನಿಮ್ಗೆ ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ನೀವು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಪಕ್ಕದಲ್ಲಿ ಕಾಣುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಇವತ್ತು MS ಧೋನಿಯವರ ಬರ್ತಡೇ ಇದ್ದರೂ ಕೂಡ ನಿನ್ನೆ ಜಿಂಬಾಬ್ವೆ ಮ್ಯಾಚ್ ಬಗ್ಗೆ ಅವರು ಸ್ವಲ್ಪ ರಿಪ್ಲೈ ಮಾಡಿದ್ದಾರೆ ಅಂತ ಹೇಳ್ಬೋದು. ಟೀಮ್ ಇಂಡಿಯಾ ಏನು ತಪ್ಪು ಮಾಡಿದ್ರು ಅನ್ನೋದು ಕೂಡ ಹೇಳಿದ್ರು. ನಿನ್ನೆ ಸಖತ್ತಾಗಿ ಆಡಿದ್ರು. ಬೌಲಿಂಗ್ ಡಿಪಾರ್ಟ್ಮೆಂಟಲ್ಲಿ ಕೇವಲ 114 ರನ್ಗಳಿಗೆ ಕಟ್ ಹಾಕಿದ್ರು. 115 ರನ್ ಟಾರ್ಗೆಟ್ನ ಕೊಟ್ಟರು. ಇದರಲ್ಲಿ ಬೌಲಿಂಗ್ ಡಿಪಾರ್ಟ್ಮೆಂಟಲ್ಲಿ ರವಿ ಬಿಷ್ಣೋಯಿ ಕೇವಲ 13 ರನ್ಗಳನ್ನು ಬಿಟ್ಟುಕೊಟ್ಟು 4 ವಿಕೆಟ್ನ ಪಡೆದ್ರು. ಅದೇ ರೀತಿ ನಮ್ಮ ವಾಷಿಂಗ್ಟನ್ ಸುಂದರ್ ಕೂಡ ಸಖತ್ತಾಗಿ ಮಾಡಿದ್ರು ಅಂತ ಹೇಳ್ಬೋದು. ಬೌಲಿಂಗಲ್ಲಿ ಯಾವುದೇ ಥರದ ತಪ್ಪು ಮಾಡಿಲ್ಲ. ಬ್ಯಾಟಿಂಗಲ್ಲಿ ಅಗ್ರೆಸಿವ್ ಆಗಿ ಎಡವಿದ್ರು ಅಂತ MS ಧೋನಿಯವರು ಹೇಳಿದ್ರು ಅಂತ ಹೇಳ್ಬೋದು. ಸ್ವಲ್ಪ ಅಗ್ರೆಸಿವ್ ಆಡಕ್ಕೆ ಹೋದರು, ಅದೇ ರೀತಿ ಅಲ್ಲಿ ಔಟ್ ಆದರು. ಇಬ್ಬರು ಬ್ಯಾಟ್ಸ್ಮನ್ಗಳು ಡಕ್ಔಟ್ ಆದರು. ಡೆಬ್ಯೂಟೆಂಟ್ಸು ಈ ರೀತಿ ಆಡಬಾರ್ದಿತ್ತು ಅನ್ನೋ ಮಾಹಿತಿನೂ ಕೂಡ MS ಧೋನಿಯವರು ಹೇಳಿದ್ರು ಅಂತ ಹೇಳ್ಬೋದು. ಏನೇ ಆಗಿದ್ರು ನಿನ್ನೆ ಟೀಮ್ ಇಂಡಿಯಾ ಸ್ವಲ್ಪ ಅಗ್ರೆಸಿವ್ ಆಗಿ ಆಡಿದ್ರು ಅನಿಸುತ್ತೆ. ಯಾಕಪ್ಪ ಅಂದ್ರೆ ಬ್ಯಾಟಿಂಗಲ್ಲಿ ಸ್ವಲ್ಪ ಗೊತ್ತಿತ್ತು ನಮ್ಮ ಟೀಮ್ ಇಂಡಿಯಾ ಪ್ಲೇಯರ್ಸ್ಗಳಿಗೆ ಸ್ಪಿನ್ನಿಂಗ್ ಟ್ರ್ಯಾಕಲ್ಲಿ ಆಡಿ ಅನುಭವನೂ ಕೂಡ ಇತ್ತು. ನಿಧಾನಗತಿಯಲ್ಲಿ ಆಡಬಹುದಿತ್ತು ಸ್ವಲ್ಪ. ಋತುರಾಜ್ ಗಾಯಕ್ವಾಡ್ ಆಗಿರಲಿ, ಅದೇ ರೀತಿ ಶುಭ್ಮನ್ ಗಿಲ್ ಅವರು ಕೂಡ ಆದಷ್ಟು ಕಂಟ್ರಿಬ್ಯೂಟ್ ಮಾಡೋದು. ಅದೇ ಸಿಕಂದರ್ ರಾಜ ಒಳ್ಳೆ ಬೌಲಿಂಗ್ ಔಟ್ ಆದರು ಅಂತ ಹೇಳ್ಬೋದು. ಕೇವಲ 13 ರನ್ಗಳಿಂದ ಸೋತಿದ್ದೀವಿ. ನೆಕ್ಸ್ಟ್ ಮ್ಯಾಚನ್ನು ನಾವು ಕಮ್ಬ್ಯಾಕ್ ಮಾಡೇ ಮಾಡ್ತೀವಿ ಅನ್ನೋದನ್ನ MS ಧೋನಿಯವರು ತಿಳಿಸ್ಕೊಟ್ರು ಅಂತ ಹೇಳ್ಬೋದು. MS ಧೋನಿಯವರು ಏನಪ್ಪ ಹೇಳಿರೋ ಬಗ್ಗೆ ನಿಮ್ಗೆ ಅನಿಸುತ್ತೆ? ಕಮೆಂಟ್ ಮಾಡಿ. ಇದಿಷ್ಟು ಇವತ್ತಿನ ವಿಡಿಯೋ. ಬಾಯ್ ಸ್ನೇಹಿತರೆ.